이제는 알지 못하나 이후에는 알리라 라는 주제를 가지고 여러분과 함께 하나님의 그 거룩하신 뜻을 또 되짚어보는 시간을 갖도록 하겠습니다.
ಈಗ ನಿನಗೆ ತಿಳಿಯುವದಿಲ್ಲ, ಇನ್ನು ಮೇಲೆ ನಿನಗೆ ತಿಳಿಯುವುದು ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ದೇವರ ಪವಿತ್ರ ಚಿತ್ತವನ್ನು ಅಧ್ಯಯಿಸಲು ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳೋಣ. ಸುಮಾರು 2000 ವರ್ಷಗಳ ಹಿಂದೆ ಪಾದ ತೊಳೆಯುವ ಆಚಾರವಿಧಿಯಲ್ಲಿ ಯೇಸು ಅಪೊಸ್ತಲರಿಗೆ ಈ ವಾಕ್ಯಗಳನ್ನು ಕೊಟ್ಟರು.
예수님께서 2000년 전 사도들과 더불어서 세족식을 행하시면서 이 말씀을 주셨습니다.
ನಾನು ಮಾಡುವುದು ಈಗ ನಿಮಗೆ ತಿಳಿಯುವುದಿಲ್ಲ, ಆದರೆ ಈ ರೀತಿಯಾಗಿ ಏಕೆ ಮಾಡುತ್ತಿದ್ದೇನೆ ಎಂದು ಇನ್ನು ಮೇಲೆ ನಿಮಗೆ ತಿಳಿಯುವುದು.
너희가 이제는 왜 이렇게 하는지 알지 못할 것이다. 그러나 이후에는 왜 내가 이렇게 했는지 반드시 알게 될 것이다.
ಸದಸ್ಯರೇ, ಇವುಗಳಲ್ಲಿ ಎಷ್ಟು ವಿಷಯಗಳು ನಂಬಿಕೆಯ ಹಾದಿಯಲ್ಲಿ ಸಂಭವಿಸುತ್ತವೆ ಎಂದು ನಿಮಗೆ ತಿಳಿದಿದೆಯೇ?
여러분, 이런 일들이 우리 믿음의 길을 걸어가면서 얼마나 참 많은지 모릅니다. 하나님께서 왜 아브라함에게 독자의 이삭을 바치라고 하셨고 또 노아에게 방주를 예비하라고 그렇게 말씀을 주셨을까?
ಅಬ್ರಹಾಮನಿಗೆ ಅವನ ಒಬ್ಬನೇ ಮಗನಾದ ಇಸಾಕನನ್ನು ಯಜ್ಞಾರ್ಪಣೆ ಮಾಡಲು ಮತ್ತು ನೋಹನಿಗೆ ನಾವೆಯನ್ನು ಕಟ್ಟಲು ದೇವರು ಏಕೆ ಆಜ್ಞಾಪಿಸಿದರು?
하나님께서 말씀을 주신 그 순간, 그 당시에는 그 일을 우리가 왜 해야 되는지 이유조차도 알지 못했던 일들이 참으로 많습니다.
ದೇವರು ನಮಗೆ ವಾಕ್ಯವನ್ನು ಕೊಟ್ಟ ಕ್ಷಣದಲ್ಲಿ ನಾವು ಅದನ್ನು ಏಕೆ ಮಾಡಬೇಕೆಂದು ನಮಗೆ ತಿಳಿದಿರದ ಅನೇಕ ವಿಷಯಗಳಿವೆ.
그러나 하나님께서 왜 그렇게 하셨는지에 대한 그 뜻들을 알 수 있는 이와 같은 그 순간들이 다 도래하지 않습니까?
ಎಷ್ಟಾದರೂ ದೇವರು ಏಕೆ ಹಾಗೆ ಮಾಡಿದರೆಂದು ನಾವು ಅರ್ಥಮಾಡಿಕೊಳ್ಳುವ ಕ್ಷಣವೂ ಬರುತ್ತದಲ್ಲವೇ? ಈ ಕಾಲದಲ್ಲಿ ದೇವರು ಇವುಗಳನ್ನು ಮಾಡಿರಿ, ಆದರೆ ಆ ವಿಷಯಗಳನ್ನು ಮಾಡಬೇಡಿರಿ ಎಂದು ಹೇಳಿದಾಗ, ನಾವು ದೇವರ ಚಿತ್ತವನ್ನು ತಿಳಿಯದೆ ನಾನು ಇದನ್ನು ಮಾಡಲು ಬಯಸುತ್ತೇನೆ, ಆದರೆ ದೇವರು ಇದನ್ನು ಮಾಡಬೇಡಿ ಎಂದು ಏಕೆ ಹೇಳುತ್ತಾರೆ, ಅಥವಾ ನಾನು ಅದನ್ನು ಮಾಡಲು ಬಯಸುವುದಿಲ್ಲ, ಆದರೆ ದೇವರು ಅದನ್ನು ಮಾಡಲು ನನಗೆ ಏಕೆ ಹೇಳುತ್ತಾರೆ ಎಂದು ಯೋಚಿಸುತ್ತೇವೆ.
이 시대에도 하나님께서 이런 일을 하라 저것은 하지 말라 이렇게 공부의 말씀을 주실 때 그 순간순간은 나는 하고 싶은데 왜 하지 말라고 하실까? 나는 하기 싫은데 왜 또 하라고 하실까? 알지 못합니다. 그러나 그 이후에는 하나님께서 다 알게 하신다라는 거예요.
ಎಷ್ಟಾದರೂ ಸ್ವಲ್ಪ ಸಮಯದ ನಂತರ ದೇವರು ನಮಗೆ ಎಲ್ಲವನ್ನೂ ತಿಳಿಸುತ್ತಾರೆ.
성경 66권에서 지난날의 역사를 통해서 바라보게 될 때 그런 요소와 부분들이 참으로 많았습니다.
ಸತ್ಯವೇದದ 66 ಪುಸ್ತಕಗಳಲ್ಲಿ ನಾವು ಇತಿಹಾಸವನ್ನು ನೋಡಿದಾಗ ಈ ರೀತಿಯಾಗಿ ಅನೇಕ ವಿಷಯಗಳಿವೆ.
여리고 성벽 7바퀴를 돌라고 하실 때 이렇게 돌기만 해서 과연 정복할 수 있을까 의구심도 있지만 하고 나니까 어땠습니까?
ದೇವರು ಇಸ್ರಾಯೇಲರಿಗೆ ಯೆರಿಕೋ ಪಟ್ಟಣವನ್ನು 7 ಬಾರಿ ಸುತ್ತಲು ಹೇಳಿದಾಗ, ಅವರು ನಾವು ಸುತ್ತುವುದರಿಂದ ಅದನ್ನು ವಶಪಡಿಸಿಕೊಳ್ಳಬಹುದೇ ಎಂದು ಯೋಚಿಸಿದರು. ಎಷ್ಟಾದರೂ ಅದರ ನಂತರ ಏನಾಯಿತು?
결과를 하나님께서 보여주지 않았어요.
ದೇವರು ಅವರಿಗೆ ಫಲಿತಾಂಶವನ್ನು ತೋರಿಸಲಿಲ್ಲವೇ?
또 기드온의 용사 32,000 가구에 줄이고 줄여서 300명만 남겨두었을 때 그렇게 하라고 하신 그 뜻은 그 당시는 모릅니다.
ಅಲ್ಲದೆ ಗಿದ್ಯೋನನ 32,000 ಜನರ ಸಂಖ್ಯೆಯನ್ನು ಕೇವಲ 300 ಯೋಧರ ಸಂಖ್ಯೆಗೆ ಇಳಿಸಿದಾಗ, ಆ ಸಮಯದಲ್ಲಿ ಅವರು ದೇವರ ಚಿತ್ತವನ್ನು ಅರ್ಥಮಾಡಿಕೊಳ್ಳಲಿಲ್ಲ.
왜 이렇게 줄여야 될까?
ನಾವು ಈ ಸಂಖ್ಯೆಯನ್ನು ಏಕೆ ಕಡಿಮೆ ಮಾಡಬೇಕು?
보통 사람의 생각에는 더 늘려주셔도 부족할 판인데 그 수를 점점 줄이라고 하셨을 때 그 순간에는 그 이유를 모릅니다.
ಅವರ ದೃಷ್ಟಿಕೋನದಲ್ಲಿ ಸಂಖ್ಯೆಯನ್ನು ಹೆಚ್ಚಿಸಿದರೂ ಸಾಕಾಗುವುದಿಲ್ಲ, ಆದರೆ ದೇವರು ಸಂಖ್ಯೆಯನ್ನು ಕಡಿಮೆ ಮಾಡಲು ಅವರಿಗೆ ಹೇಳಿದರು. ಆ ಕ್ಷಣದಲ್ಲಿ ಅವರಿಗೆ ಕಾರಣ ತಿಳಿದಿರಲಿಲ್ಲ. ಎಷ್ಟಾದರೂ ಅದರ ನಂತರ ಸ್ವಲ್ಪ ಸಂಖ್ಯೆಯ ಇಸ್ರಾಯೇಲ್ ಸೈನ್ಯವನ್ನು ದೊಡ್ಡ ವಿಜಯವನ್ನು ಗೆಲ್ಲಲು ದೇವರು ಮುನ್ನಡೆಸಿದರು.
그러나 그 이후에는 하나님께서 작은 수를 통해서 13만 5천의 적들을 단숨에 다 이렇게 피해를 입혀서
ದೇವರು ಅವರ ಶತ್ರುವಾದ 1,35,000 ಸೈನಿಕರನ್ನು ಒಂದೇ ಸಮಯದಲ್ಲಿ ಸೋಲಿಸಿದರು.
이스라엘 군대가 큰 승리를 얻게 하신 역사들을 오늘날 우리에게 이제는 알지 못하나 이후에는 너희가 반드시 알게 될 것이다.
ಅಂತಹ ಇತಿಹಾಸವು ನಮಗೆ ಈಗ ನಿನಗೆ ತಿಳಿಯುವುದಿಲ್ಲ, ಇನ್ನು ಮೇಲೆ ನಿನಗೆ ತಿಳಿಯುವುದು ಎಂಬುದನ್ನು ತೋರಿಸುತ್ತದೆ. ನಾವು ನಂಬಿಕೆಯ ಹಾದಿಯಲ್ಲಿ ನಡೆಯುವಾಗ ಪ್ರತಿ ಪ್ರಕ್ರಿಯೆಯ ಸಮಯದಲ್ಲಿ ನಾವು ಅಡೆತಡೆಗಳು, ನೋವುಗಳು ಮತ್ತು ನಾವು ತಪ್ಪಿಸಲು ಬಯಸುವ ಅನೇಕ ವಿಷಯಗಳನ್ನು ಎದುರಿಸಬಹುದು.
그렇다면 모든 믿음의 길을 걸어가는 과정 속에서 장애물들, 또 아픔들, 또 피하고 싶은 수많은 어떤 일들이 우리 앞에 놓여 있게 됩니다. 그러나 그 일들을 우리가 피한다고 되는 것이 아니죠.
ಎಷ್ಟಾದರೂ ಈ ವಿಷಯಗಳನ್ನು ಬಿಟ್ಟುಬಿಡುವ ಮೂಲಕ ಅವುಗಳನ್ನು ಪರಿಹರಿಸಲಾಗುವುದಿಲ್ಲ. ಇದು ನಾವು ಹಾದು ಹೋಗಬೇಕಾದ ಪ್ರಕ್ರಿಯೆ.
그건 우리가 반드시 넘어가야 될, 겪어야 할 과정입니다. 하나님께서 그런 일들을 우리에게 다 주실 때에는 마침내 복을 주시고자 하시는 큰 어떤 뜻이 이 속에 담겨 있다는 것을 우리가 꼭 명심을 하고, 요한복음 13장 7절의 말씀 보시죠.
ದೇವರು ನಮಗೆ ಅಂತಹ ವಿಷಯಗಳನ್ನು ನೀಡಿದಾಗ, ಕೊನೆಯಲ್ಲಿ ನಮಗೆ ಆಶೀರ್ವಾದವನ್ನು ನೀಡುವ ದೇವರ ಚಿತ್ತವು ಅವುಗಳಲ್ಲಿ ಅಡಕವಾಗಿದೆ ಎಂಬುದನ್ನು ನಾವು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಾವು ಯೋಹಾನ ಅಧ್ಯಾಯ 13 ವಚನ 17 ನ್ನು ನೋಡೋಣ. ಅಧ್ಯಾಯ 13 ವಚನ 7ರಲ್ಲಿ ಹೀಗೆಂದು ಹೇಳುತ್ತದೆ.
13장 7절의 말씀 보시면 예수께서 대답하여 가라사대 나의 하는 것을 너가 이제는 알지 못하나 이후에는 알리라 하였습니다.
ಅದಕ್ಕೆ ಯೇಸು, ನಾನು ಮಾಡುವುದು ಈಗ ನಿನಗೆ ತಿಳಿಯುವುದಿಲ್ಲ, ಇನ್ನು ಮೇಲೆ ನಿನಗೆ ತಿಳಿಯುವುದು ಅಂದನು.
물론 이때는 예수님께서 대종예식을 행하시는 그 과정 속에 베드로의 발을 씻기려고 하니까 종들이나 하는 일을 어찌 선생님께서 저희들에게 해주십니까?
ಇಲ್ಲಿ ಪಾದ ತೊಳೆಯುವ ಆಚಾರವಿಧಿಯಲ್ಲಿ ಯೇಸು ಪೇತ್ರನ ಪಾದಗಳನ್ನು ತೊಳೆಯಲು ಪ್ರಯತ್ನಿಸುತ್ತಿದ್ದರು. ಆ ಸಮಯದಲ್ಲಿ ಪೇತ್ರನು, ನೀವು ನಮಗೆ ಇದನ್ನು ಹೇಗೆ ಮಾಡುತ್ತೀರಿ? ಇದನ್ನು ಸೇವಕರು ಮಾಡುತ್ತಾರೆ ಎಂದು ಹೇಳಿದನು.
그래서 이제 거절을 하니까 예수님께서 만약 너가 씻지 않는다고 한다면 상관없는 자가 될 것이다.
ಪೇತ್ರನು ನಿರಾಕರಿಸಿದಾಗ ಯೇಸು, ನಾನು ನಿನ್ನನ್ನು ತೊಳೆಯದಿದ್ದರೆ ನನ್ನ ಸಂಗಡ ನಿನಗೆ ಪಾಲಿಲ್ಲ ಎಂದು ಹೇಳಿದರು. ನಂತರ ಅವರು, ನಾನು ಮಾಡುವುದು ಈಗ ನಿನಗೆ ತಿಳಿಯುವುದಿಲ್ಲ, ಇನ್ನು ಮೇಲೆ ನೀವು ಇದನ್ನು ಅರ್ಥಮಾಡಿಕೊಳ್ಳುವ ದಿನ ಖಂಡಿತ ಬರುತ್ತದೆ ಎಂಬುದನ್ನು ಸೇರಿಸಿದರು.
그리고 주신 말씀이 내가 지금 이렇게 하는 것은 너희가 지금은 알지 못한다. 그러나 이후에는 알게 될 날이 반드시 올 것이다 하고 했습니다.
ಈ ಕಾಲದಲ್ಲಿ ನಾವು ಪರಲೋಕ ತಂದೆ ಮತ್ತು ಪರಲೋಕ ತಾಯಿಯಿಂದ ವಿವಿಧ ರೀತಿಯ ಮಾರ್ಗದರ್ಶನವನ್ನು ಪಡೆಯುತ್ತೇವೆ.
오늘날 이 시대에도 하늘 아버지 하늘 어머니로부터 여러 가지 지도를 받습니다. 지도를 받는데 이런 방식이 더 나을 것 같은데 라고 하는 어떤 생각이 들 경우가 많을 것입니다.
ನೀವು ಅವರ ಮಾರ್ಗದರ್ಶನವನ್ನು ಸ್ವೀಕರಿಸಿದಂತೆ, ಈ ಮಾರ್ಗವು ಉತ್ತಮವಾಗಿದೆ ಎಂದು ನಾನು ಭಾವಿಸುತ್ತೇನೆ ಎಂದು ನೀವು ಆಗಾಗ್ಗೆ ಯೋಚಿಸಬಹುದು. ದೇವರು ನಮಗೆ ಏನು ಹೇಳುತ್ತಾರೆಂದು ನಮಗೆ ಈಗ ಅರ್ಥವಾಗದಿದ್ದರೂ ನಂತರ ದೇವರು ನಮಗೆ ಹಾಗೆ ಮಾಡಲು ಹೇಳುವ ಎಲ್ಲಾ ಕಾರಣಗಳನ್ನು ನಾವು ಅರ್ಥಮಾಡಿಕೊಳ್ಳುತ್ತೇವೆ.
그렇지만 그 말씀을 하시는 것은 지금은 알지 못하지만 이후에는 다 이제 이해가 왜 그렇게 하셨는지 말이죠. 그래서 깨달은 자들은 어린 양이 어디로 인도하는지 항상 그 길을 순종으로 다 따릅니다.
ಹೀಗೆ ಗ್ರಹಿಸಿಕೊಂಡವರು ಯಜ್ಞದ ಕುರಿಮರಿಯು ಅವರನ್ನು ಮುನ್ನಡೆಸುವ ಕಡೆಗೆಲ್ಲಾ ವಿಧೇಯತೆಯಿಂದ ಹಿಂಬಾಲಿಸುತ್ತಾ ನಡೆದುಕೊಳ್ಳುತ್ತಾರೆ.